ಯಾಕಂದರೆ ಪ್ಲಾನಿಂಗ್ ಅಂತ ಇದ್ದಾಗ ಈಗ 45 ಡೇಸ್ ಸಪೋಸ್ ಒಂದು 2 ಶೆಡ್ಯೂಲ್ಸ್ ಅಂತ ಇಟ್ಕೊಳ್ಳೋಣ ಅಥವಾ 3 ಶೆಡ್ಯೂಲ್ಸ್ ಅಂತ ಇಟ್ಕೊಳ್ಳೋಣ. ಕರೆಕ್ಟಾಗಿ ಹೆಂಗಿರೋ ಅಂತ ಹೇಳಿದ್ರೆ ವಿತ್ ಚಾರ್ಟ್ ಪ್ರೋಗ್ರಾಮ್ ಹಾಕ್ಬಿಟ್ರು ಅವರು. ಈಗ ಬಸ್ ಇಲ್ಲಿ ಶಿಫ್ಟಿಂಗ್, ಈಗ ನಾವು ಇರೋ ಜಾಗದಲ್ಲಿ ಇಲ್ಲಿ ಯಾವುದೋ ಒಂದು 2 ಸೀನ್ ಇದೀವಿ, 2 ಸೀನಲ್ಲಿ ಇಲ್ಲಿ ಶಶಿಕುಮಾರ್ ಇದ್ದಾನೆ. ಇನ್ನು ಮಿಕ್ಕಿದ್ದು ಇಲ್ಲಿಂದ ನೆಕ್ಸ್ಟ್ ಯಾವುದೋ ನಮ್ಮ ಬೆಂಗಳೂರು ಪ್ಯಾಲೇಸ್ಗೆ ಹೋಗಿ ಶಿಫ್ಟ್ ಆಗಬೇಕು. ಇಲ್ಲಿಂದ ಅಲ್ಲಿ ಶಿಫ್ಟಿಂಗ್ ಟೈಮ್ ಎಷ್ಟೊತ್ತಾಗುತ್ತೆ? 1 ಅವರ್ ಆಗುತ್ತಾ, 1.5 ಅವರ್ ಆಗುತ್ತಾ? ಹಾಫ್ ಅನ್ ಅವರ್ ಗ್ರೇಸ್ ಎಕ್ಸ್ಟ್ರಾ ಇಟ್ಕೊಳ್ಳೋದಕ್ಕೂ, because ಅಲ್ಲಿ ಕ್ರೈನ್ ಆಗಲಿ ಇನ್ನೊಂದಾಗಲಿ ಡಿಸ್ಮ್ಯಾಂಟಲ್ ಮಾಡಬೇಕು, ತಿರ್ಗಿ ಮತ್ತೆ ಎರೆಕ್ಟ್ ಮಾಡಬೇಕು, ಮತ್ತು ಜನರೇಟರ್ ಬರಬೇಕು, ಮತ್ತು ಇವೆಲ್ಲ ಕೌಂಟ್ ಮಾಡ್ಕೊಂಡು 2 ಅವರ್ಸ್. ಆ 2 ಅವರ್ಸ್ ಅಲ್ಲಿ ಯಾರು ಆರ್ಟಿಸ್ಟ್ ಬೇಕು, they should be ready with makeup and costume. ಅವ್ರಿಗೆ ಅವರು ಬಂದಾಗ ಅವ್ರಿಗೆ ಏನೋ ಕಾಫಿ ಟೀ ಏನೋ ಕೊಟ್ಬಿಟ್ಟು ಅಲ್ಲಿ ಜಸ್ಟ್ ನೋಡ್ಕೊ. ಇಲ್ಲಿನ ಆರ್ಟಿಸ್ಟ್ಗಳು ಹೋಗೋ ಅವಶ್ಯಕತೆ ಇಲ್ಲ. So like this was a planning ಇದ್ದಿದ್ದು. ಸೊ ಈ ಥರ ನಮಗೆ ಅವು ಪ್ಲಾನಿಂಗಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ಅಸೋಸಿಯೇಟ್ ಡೈರೆಕ್ಟರ್, ಡೈರೆಕ್ಟರ್ ಹತ್ರ, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಹತ್ರ ಎಲ್ಲರ ಹತ್ರ ಒಂದು copy, production manager, production manager assistant with the ಪ್ರೊಡ್ಯೂಸರ್ಗೂ ಒಂದು ಕಾಪಿ ಇರೋದು. ಎಲ್ಲೂ ಅದು ಇದಾಗ ಚಾನ್ಸಸ್ ಇರ್ತಿರ್ಲಿಲ್ಲ. ಬಟ್ ಇವತ್ತಿನ ದಿನಗಳಲ್ಲಿ ಅದು ಇಲ್ಲವೇ ಇಲ್ಲ ಮೋಸ್ಟ್ಲಿ. ಬಟ್ ಅಂಥದ್ರಲ್ಲಿ ಕೂಡ ಇಷ್ಟು ಈ congratulations brother, because on time if they complete the shooting ಅಂತ ಹೇಳಿದ್ರೆ it's really well planned ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಆರ್ಟಿಸ್ಟ್ಗಳಾಗಿರ್ಬೋದು, ಟೆಕ್ನಿಷಿಯನ್ಸು ಮತ್ತು ಪ್ರೊಡ್ಯೂಸರ್ is also involvement ಇದೆ. ನಾನು ಹೇಳ್ತದ್ದು ಬರೀ ದುಡ್ಡು ಹಾಕೋದಷ್ಟೇ ಪ್ರೊಡ್ಯೂಸರ್ ಕೆಲಸ ಆಗಬಾರ್ದು ಇವತ್ತು. ಯಾಕಂದ್ರೆ you should is also one and part and parcel of that project. ದುಡ್ಡು ಹಾಕ್ತಾನೆ ಮನುಷ್ಯ ಪಾಪ, ಆ ದುಡ್ಡು ಹಾಕ್ತಾನೆ ಆತನಿಗೂ ಗೊತ್ತಿರಬೇಕು ಎಲ್ಲಿ ಶೂಟಿಂಗು, ಎಷ್ಟು ದಿನ ಶೂಟಿಂಗ್, ಯಾರು ಆರ್ಟಿಸ್ಟು, ಎಲ್ಲಿ ಪರ್ಮಿಷನ್ ಬೇಕು, ಎಲ್ಲಿ ಬೇಕು, ಅಲ್ಲಿ ಶಿಫ್ಟಿಂಗ್ ಎಷ್ಟೊತ್ತಾಗುತ್ತೆ ಅಂತ. So you should get involved ಅಂತ ನನ್ನ ಒಂದು ರಿಕ್ವೆಸ್ಟ್ ಟು ಎನಿ ಪ್ರೊಡ್ಯೂಸರ್ ಅಷ್ಟೇ. Don't depend, ಬೇರೆ ಎಲ್ಲರ ಮೇಲೂ ಡಿಪೆಂಡ್ ಆಗೋಕೆ ಹೋಗ್ಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದ್ರೆ ನೀವು ಉಳ್ಕೊಂಡ್ರೆ, ಒಬ್ಬ ನಿರ್ಮಾಪಕ ಪ್ರೊಡ್ಯೂಸರ್ ಉಳ್ಕೊಂಡ್ರೆ ಅವ್ರ ಪಾಪ ಇನ್ನೊಂದು 10 ಸಿನಿಮಾ ಮಾಡ್ತಾನೆ. 10 ಸಿನಿಮಾ ಮಾಡಿದ್ರೆ ಎಷ್ಟು ಫ್ಯಾಮಿಲೀಸ್ ನಡೀತೆ, ಎಷ್ಟು ಕತೆಗಳು ಬರುತ್ತೆ, ಎಷ್ಟು ಸಂಸಾರಗಳು ನಡೀತೆ, ಕಲಾವಿದರಾಗಲಿ ಟೆಕ್ನಿಷಿಯನ್ಸ್ಗಾಗಲಿ ಎಲ್ರಿಗೂ ಒಂದು ಅವ್ರದ್ದೊಂದು ಜೀವನಕ್ಕೆ ಒಂದು ದಾರಿನೂ ಆಗುತ್ತೆ, ಪ್ಲಸ್ ಇಂಡಸ್ಟ್ರಿ ಬೆಳೆಸಂಗೆ ಆಗುತ್ತೆ, ಎಷ್ಟೋ ಜನ ಕೆಲಸ ಸಿಗ್ದಂಗೆ ಆಗುತ್ತೆ. ಇದೆಲ್ಲ ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ಪ್ರೆಸ್ ಮೀಟಲ್ಲಿ ಮಾಡಿದ್ದಕ್ಕೆ ನನಗೆ ಎಲ್ಲೂ ನಾನು ಒಬ್ಬನ ಇಲ್ಲಿ ಕೂತ್ಕೊಂಡು ನಿಮ್ಮ ಜೊತೆಲಿ ಕೆಲವು ನಿಮಿಷಗಳ ಕಾಲ ಹಂಚ್ಕೊಂಡಿದ್ದಕ್ಕೆ ನಿಜವಾಗ್ಲೂ ಎಂಟೈರ್ ಟೀಮ್ಗೆ, ಸಂತುಗೆ, ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ಮತ್ತು ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ಥ್ಯಾಂಕ್ಸ್ನ ಮತ್ತು ಅಭಿನಂದನೆಗಳ ಸಲ್ಲಿಸ್ತೇನೆ. ನಿಮಗೂ ಅಷ್ಟೇ ತುಂಬ ಧನ್ಯವಾದಗಳು. ನಿಮ್ಮ ಈ ಪ್ರೋತ್ಸಾಹ ಫಸ್ಟ್ ಯಾವ ರೀತಿ ಇತ್ತು, ಇನ್ನು ಮುಂದಕ್ಕೂ ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಈ ಚಿತ್ರತಂಡದ ಮೇಲೆ ಇರಲಿ, ಮುಂದಿನ ನಿರ್ಮಾಪಕರ ಮೇಲೆ ಅವ್ರಿಗೂ ನೀವು ಆಶೀರ್ವಾದ ಮಾಡಿ. ಸಂತು, ಯಾಕಂದ್ರೆ ಅವ್ರದ್ದು ಪಾಪ ಇದೇ ಥರ ಇನ್ನೊಂದಷ್ಟು ಹಲವಾರು ಪ್ರಾಜೆಕ್ಟ್ಸ್ ಮಾಡಬೇಕು ಮುಂದಕ್ಕೆ ಅಂತ ಹೇಳಿದ್ದೇನೆ, ಪ್ಲಾನಿಂಗಲ್ಲಿದ್ದಾರೆ. If this is a correct planning, 100% they will win. ಆ ಒಂದು ಕಾನ್ಫಿಡೆನ್ಸ್ ನನಗಿದೆ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಎಂಟೈರ್ ಟೀಮ್ ಒಳ್ಳೇದಾಗಲಿ. Thank you very much. ಎಲ್ರಿಗೂ ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.